ಎಸ್, ಇನ್ನು Bidar ವಿಮಾನ ನಿಲ್ದಾಣದಲ್ಲಿ ಸಿಎಂ Siddaramaiah ಗೆ ಭರ್ಜರಿ ಸ್ವಾಗತ ಸಿಕ್ಕಿದೆ. ಸಿಎಂ ವಿಶೇಷ ವಿಮಾನದ ಮೂಲಕ Bidar ಗೆ ಆಗಮಿಸಿದ್ದಾರೆ. ಮುಖ್ಯಮಂತ್ರಿಗಳನ್ನ ಭರ್ಜರಿಯಾಗಿ ಸ್ವಾಗತಿಸುವೆ ಕಲಾ ತಂಡಗಳು. ಸಿಎಂ ಡಿಸಿಎಂಗೆ ಸಾಥ್ ನೀಡಿದ್ದಾರೆ ರಾಮಲಿಂಗಾರೆಡ್ಡಿ ಮತ್ತು ಇತರೆ ಸಚಿವರು. ಕೇಕ್ ಕತ್ತರಿಸಿ ವಿಮಾನಯಾನದ ಪುನರ್ ಆರಂಭದ ಸಂಭ್ರಮಾಚರಣೆಯನ್ನ ಮಾಡಲಾಯಿತು. ಏನು ಕಳೆದ ಕೆಲವು ತಿಂಗಳು ಮತ್ತು ಕೆಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ವಿಮಾನಯಾನ ಮರುಪ್ರಾರಂಭವಾಗಿದೆ. ಕೆ ಕೆ ಆರ್ ಡಿ ಬಿಯಿಂದ ಹದಿನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನ ಮೀಸಲಿಡಲಾಗಿದೆ. ಅದಕ್ಕಾಗಿ ಕೇಕ್ ಕತ್ತರಿಸಿ ವಿಮಾನಯಾನದ ಪುನರ್ ಆರಂಭದ ಸಂಭ್ರಮಾಚರಣೆಯನ್ನ ಮಾಡಲಾಗಿದೆ. ಸಿಎಂ Siddaramaiah, ಸಚಿವ ಈಶ್ವರ್ ಖಂಡ್ರೆ, ರಹೀಂ ಖಾನ್ ಸೇರಿದ ಡಿಸಿಎಂ dk shivakumar ಸೇರಿದಂತೆ ರಾಜ್ಯ ಸಚಿವ ಸಂಪುಟದ ಅನೇಕ ಸಚಿವರುಗಳು ಕೂಡ ಇದೇ ವೇಳೆ ಉಪಸ್ಥಿತರಿದ್ದರು. ಸಿಎಂ ಅವರು ಕೇಕ್ ಅನ್ನ ಕತ್ತರಿಸಿ ಸಿಹಿಯನ್ನ ತಿನ್ನಿಸುವ ಮೂಲಕ ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಟ್ಟಿದ್ದಾರೆ Bidar ವಿಮಾನಯಾನದ ಪುನರ್ ಆರಂಭದ. ಈಗ Bidar ಜಿಲ್ಲೆಯಾದ್ಯಂತ ಪುನರ್ ಆರಂಭದ ಖುಷಿಯಲ್ಲಿದ್ದಾರೆ ಜನರು. ನಿನ್ನೆಯಿಂದಲೇ ಏನು ಈಗಾಗಲೇ ನಿನ್ನೆಯಿಂದಲೇ ಕೂಡ Bidar ವಿಮಾನಯಾನ ಪ್ರಾರಂಭವಾಗಿರುವಂಥದ್ದು. ಇವತ್ತು ಸಿಎಂ Siddaramaiah ನವರು ಅದಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ Bidar ಗೆ Siddaramaiah ಬಂದಿಳಿದಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ Bidar ನಗರದ ನೆಹರು ಕ್ರೀಡಾಂಗಣದಲ್ಲಿ ನಡೆಯುವಂತಹ ಬೃಹತ್ ಕಾರ್ಯಕ್ರಮದ ವೇದಿಕೆಗೆ ಸಿಎಂ Siddaramaiah ಬರಲಿದ್ದಾರೆ.
ಇದರೊಂದಿಗೆ Bidar ಮತ್ತು ಬೆಂಗಳೂರು ನಡುವಿನ ವಿಮಾನಯಾನ ಸೇವೆ ವಿದ್ಯುಕ್ತವಾಗಿ ಆರಂಭಗೊಂಡಿದೆ. ಈಗ ವಿಮಾನಯಾನ ಸೇವೆಗೆ ನಾಗರಿಕ ವಿಮಾನಯಾನ ಸೇವೆಯ ಪುನರಾರಂಭಕ್ಕೆ ಕಾರಣ ಆಗಿರ್ತಕ್ಕಂತಹ ಮಾನ್ಯ ಮುಖ್ಯಮಂತ್ರಿಯವರು.